ಲೈಟ್ ಚಾರಿಟೇಬಲ್ ಟ್ರಸ್ಟ್ ವಾರ್ಷಿಕೋತ್ಸವದ ನಿಮಿತ್ತ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಒಂದನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಇಂದು ಬೀದರ್ ನಗರದ ಜಿಲ್ಲಾ ಸರ್ಕಾರಿ ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು ಮುನ್ನೂರು ರೋಗಿಗಳಿಗೆ ತನ್ನ ಕೈಯಿಂದ ಸಹಾಯ ಆಗುವಷ್ಟು ಸಹಾಯವನ್ನು ಮಾಡಿ ರೋಗಿಗಳಿಗೆ ಹಣ್ಣು ಹಂಪಲು ಜೊತೆಗೆ ಕುಡಿಯುವ ನೀರಿನ ಶುದ್ಧ ಬಾಟಲುಗಳನ್ನು ವಿತರಿಸಿದರು ಟ್ರಸ್ಟ್ನ ಸದಸ್ಯರು ರೋಗಿಗಳ ಜೊತೆ ಮಾತನಾಡುತ್ತಾ ಬಂದಂತ ತುರ್ತು ರೋಗಿಗಳಿಗೋಸ್ಕರ ಪ್ರಾರ್ಥಿಸಿದರು ಈ ನ್ಯೂ ಲೈಟ್ ಚಾರಿಟೇಬಲ್ ನ ಉದ್ದೇಶ ಏನೆಂದರೆ ನೊಂದವರಿಗೆ ನಿರಾಸೆಯಲ್ಲಿದ್ದವರಿಗೆ ಹೊಸ ಬೆಳಕು ಮೂಡಿಸುವುದೇ ನ್ಯೂ ಲೈಟ್ ಚಾರಿಟೇಬಲ್ ನ ಮುಖ್ಯ ಕಾರ್ಯವಾಗಿದೆ ಹಾಗೂ ಮುಂಬರುವ ದಿನಗಳಲ್ಲಿ ರಕ್ತದಾನ ಶಿಬಿರಗಳನ್ನು ಮಾಡುತ್ತೇವೆ ಹಳ್ಳಿಗಳಲ್ಲಿ ವೈದ್ಯಕೀಯ ಶಿಬಿರಗಳು ಹಾಗೂ ಗ್ರಾಮಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ನೋಟ್ಬುಕ್ ಪೆನ್ನು ವಿತರಣೆ ಮಾಡುತ್ತೇವೆ ಈ ರೀತಿಯಾಗಿ ಅನೇಕ ಹಲವಾರು ಯೋಜನೆಗಳು ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ಹಮ್ಮಿಕೊಳ್ಳಲಾಗುವುದು ಎಂದು ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸ್ಟೆಫನ್ ರವರು ಶುಭ ಕೋರಿದರು ಈ ಸಂದರ್ಭದಲ್ಲಿ ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸ್ಟೆಫನ್ ಉಪಾಧ್ಯಕ್ಷರಾದ ಅಬ್ರಹಾಂ ಕಾರ್ಯದರ್ಶಿಗಳಾದ ಡೇವಿಡ್ ಪ್ರವೀಣ್ ಕುಮಾರ್ ಯಶವಂತ್ ಸೈಮನ್ ಸಾಮುವೆಲ್ ಡೇವಿಡ್ ಹಾಗೂ ಪಾಸ್ಟರ್ ಶ್ರೀಕಾಂತ್ ರವರು ಉಪಸ್ಥಿತರಿದ್ದರು ಎಲ್ಲರಿಗೆ ನಮಸ್ಕಾರ ಪ್ರೈಸ್ ಲಾಟ್ ನನ್ನ ಹೆಸರು ರೆವರೆಂಡ್ ಎಸ್ ಶ್ರೀಕಾಂತ್ ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಎಲ್ಲ ಸ್ನೇಹಿತರ ಒಂದು ಗುಂಪಿನಿಂದ ನ್ಯೂ ಲೈಟ್ ಚಾರಿಟಬಲ್ ಟ್ರಸ್ಟ್ ಎಂಬುದಾಗಿದ್ದು ಬಹಳ ವರ್ಷಗಳಿಂದ ಇದು ಬಂದಿರತಕ್ಕಂಥ ಒಂದು ಟ್ರಸ್ಟ್ ಆಗಿದೆ ಆದರೆ ಕಳೆದ ವರ್ಷದಲ್ಲಿ ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸಲಾಗಿದೆ ಅದಕ್ಕೋಸ್ಕರ ಈ ದಿನ ಒಂದು ವರ್ಷದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸುಮಾರು ಮುನ್ನೂರ ಮೇಲ್ಪಟ್ಟು ರೋಗಿಗಳಿಗೆ ಹಣ್ಣುಗಳ ವಿತರಣೆ ಮತ್ತು ನೀರು ಮತ್ತು ನಿಜವಾಗಿ ಹೇಳಬೇಕಾದ್ರೆ ಅನೇಕರು ಆಸ್ಪತ್ರೆ ಅಂತ ಹೇಳುವಾಗ ಕಷ್ಟ ದುಃಖ ಕಣ್ಣೀರು ಸಮಸ್ಯೆ ನಿರೀಕ್ಷೆ ಇಲ್ಲದೆ ಇರತಕ್ಕಂಥದ್ದು ಅಥವಾ ಕತ್ತಲೆಯಲ್ಲಿ ಇದ್ದೇವೆ ಅನ್ನುವಂಥ ಒಂದು ಮನೋಭಾವನೆ ಮನುಷ್ಯನಲ್ಲಿದೆ ಆದರೆ ಇವತ್ತಿನ ದಿವಸ ಅಂತಹ ಒಂದು ಜನರಿಗೆ ಅಂದರೆ ನಮ್ಮ ನಮ್ಮನ್ನು ಕುರಿತಾಗಿ ಯೋಚನೆ ಮಾಡೋರು ಕೂಡ ಇದ್ದಾರೆ ಅನ್ನುವಂಥ ದೃಷ್ಟಿಕೋನ ಇಟ್ಟುಕೊಂಡು ಇವತ್ತು ಆ ನಿರಾಸೆಯಲ್ಲಿರುವಂಥ ಜನರಿಗೆ ಧೈರ್ಯ ಕೊಟ್ಟು ದೇವರು ನಿಮಗೆ ಆರೋಗ್ಯ ಕೊಡುತ್ತಾನೆ ಅಂತ ಹೇಳಿ ಅವರಿಗೆ ಒಂದು ಹಣ್ಣುಗಳ ವಿತರಣೆ ಮತ್ತು ನೀರುಗಳು ಕೊಡುವುದರಿಂದ ಮತ್ತು ಅನೇಕ ರೋಗಿಗಳಿಗೆ ಇವತ್ತು ನಾವು ಒಂದು ಧೈರ್ಯದ ಮಾತುಗಳನ್ನು ಅವರಿಗೆ ಹೇಳಿದ್ದೇವೆ ಮತ್ತು ನಿಮಗೂ ಕೂಡ ಕತ್ತ ಲೆಯಿಂದ ದೇವರು ಏನು ಮಾಡ್ತಾನೆ ಬೆಳಕಿಗೆ ತರುತ್ತಾನೆ ಎನ್ನುವಂಥ ಒಂದು ದೊಡ್ಡ ಉದ್ದೇಶವೇ ಈ ಒಂದು ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟಿನ ಒಂದು ಉದ್ದೇಶವಾಗಿದೆ ಮುಂದಿನ ದಿನಮಾನದಲ್ಲಿ ಮತ್ತು ದಿಕ್ಕಿಲ್ಲದವರನ್ನು ಮತ್ತು ಅನೇಕ ಬಡ ಬಲ್ಲಿದರನ್ನ ವಿವಿಧ ರೀತಿಯಲ್ಲಿ ಸಹಾಯ ಮಾಡುವುದರ ಮೂಲಕವಾಗಿ ಅನಾಥ ಆಶ್ರಮಗಳಿಗೆ ಹೋಗಿ ಅನಾಥ ಮಕ್ಕಳನ್ನು ನಾವು ವಿವಿಧ ಯೋಜನೆಗಳಿಂದ ಅವರಿಗೆ ಏನಪ್ಪ ಅಂದ್ರೆ ಸಂಧಿಸಿ ಮಾತು ಅಲ್ಲದೆ ಬಡಬಲ್ಲಿದ್ರು ಇನ್ನೂ ಶೈಕ್ಷಣಿಕ ವರ್ಗದಲ್ಲಿ ಅಭಿವೃದ್ಧಿ ಆಗಿಲ್ಲ ಅವರಿಗೂ ಕೂಡ ಅಭಿವೃದ್ಧಿ ಮಟ್ಟದಲ್ಲಿ ಶೈಕ್ಷಣಿಕವಾಗಿ ಮುಂದೆ ಬರಬೇಕೆನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಮುಂದಿನ ದಿನಮಾನದಲ್ಲಿ ಸಮಾಜ ಸೇವೆಯಲ್ಲಿ ದೊಡ್ಡ ಒಂದು ಗುರಿಯೊಂದಿಗೆ ಮತ್ತು ಎಲ್ಲಿ ಅನಾನುಕೂಲತೆ ಇದೆ ಅಲ್ಲಿ ಅನುಕೂಲವಾದಂಥ ರೀತಿಯಲ್ಲಿ ಮತ್ತು ನಿರಾಸೆಯಲ್ಲಿರುವಂಥ ಜನರಿಗೆ ಒಂದು ಹೊಸ ಏನಂತ ಚೈತನ್ಯವನ್ನು ಮೂಡಿಸುವಂಥದ್ದೇ ಒಂದು ನ್ಯೂಲೈಟ್ ಚಾರಿಟೇಬಲ್ ಟ್ರಸ್ಟಿನ ಒಂದು ಉದ್ದೇಶವಾಗಿದೆ ಅದು ಮುಖ್ಯವಾಗಿರ್ತಕ್ಕಂಥ ಗುರಿ ಆದ್ದರಿಂದ ಈ ಒಂದು ಮೊದಲನೇ ವಾರ್ಷಿಕ ಉತ್ಸವದ ನಿಮಿತ್ತವಾಗಿ ಸಂಘದ ಈ ಒಂದು ಟ್ರಸ್ಟಿನ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಖಜಾನ್ಸಿಗಳು ಎಲ್ಲ ಸದಸ್ಯರು ಮತ್ತು ವಿವಿಧ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ ಮತ್ತು ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಬಹಳಷ್ಟು ಸಹಾಯ ಮಾಡಿರುತ್ತಾರೆ ಪ್ರೀತಿ ತೋರಿಸಿದ್ದಾರೆ ಮಾತ್ರವಲ್ಲದೆ ನಾವು ಹೋಗಿ ರೋಗಿಗಳನ್ನು ಸಂಧಿಸಿದಾಗ ಒಂದೊಂದು ವಾರ್ಡ್ಗಳಲ್ಲಿ ಅನೇಕ ಜನರು ಸಂತೋಷಪಟ್ಟಿದ್ದಾರೆ ಸೊ ಅದು ಇವತ್ತು ಬಹಳ ಚೈತನ್ಯ ಕೊಡುವಂಥ ಒಂದು ವಿಷಯವಾಗಿದೆ ಸೊ ಅದರಿಂದ ಸಹಾಯ ಮಾಡಿದಂಥ ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತೇನೆ ಧನ್ಯವಾದಗಳು ಡೇವಿಡ್ ಮನಳ್ಳಿ ಸೊ ಇಂದು ನಾವು ನ್ಯೂ ಲೈಟ್ ಚಾರಿಟಬಲ್ ಟ್ರಸ್ಟ್ ಮೊದಲನೇ ವಾರ್ಷಿಕೋತ್ಸವನ ನಾವು ಆಚರಿಸ್ತಾ ಇದ್ದೀವಿ ಇದರ ಖುಷಿ ಅಂಗವಾಗಿ ನಾವು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮತ್ತು ನೀರನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸೊ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲ ಆಸ್ಪತ್ರೆಯ ಮುಖ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ವಂದನೆಗಳು ಸಲ್ಲಿಸ್ತೇವೆ ಸೊ ಈ ಸಂಸ್ಥೆ ಅಥವಾ ಚಾರಿಟಬಲ್ ಟ್ರಸ್ಟ್ ಮುಖಾಂತರವಾಗಿ ಮುಂದಿನ ದಿನಗಳಲ್ಲಿ ಒಂದು ಶೈಕ್ಷಣಿಕ ವರ್ಗದಲ್ಲಿ ಮತ್ತು ಸಮಾಜ ಕಾರ್ಯದಲ್ಲಿ ಇನ್ನೂ ಹೆಚ್ಚಾಗಿ ತೊಡಗಿಸ್ಕೊಳ್ಳುವಂಥ ಯೋಜನೆಗಳಿದ್ದಾವೆ ಸೊ ಈ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು ಪ್ರೈಝಲ್ ಎಲ್ಲರಿಗೂ ಕರ್ತನಾದ ಸುಮೋದ್ರ ನಾಮದಲ್ಲಿ ನಾನು ನಮ್ಮೆಲ್ಲರಿಗೆ ನಾನು ಒಂದನೆಗೆ ಸಲ್ಲಿಸ್ತಾರೆ ನಾನು ಅಬ್ರಹಾಂ ಸಿಕೆನ್ಪುರೆ ನಾನು ಈ ನ್ಯೂ ಲೈಟ್ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಇವತ್ತಿನ ಒಂದು ಸಂದರ್ಭದಲ್ಲಿ ನಾವು ನೋಡುವಾಗ ನನಗೆ ತುಂಬ ಸಂತೋಷವಾಗುತ್ತದೆ ಯಾಕಂದರೆ ನಾವು ಚಾರಿಟೇಬಲ್ ಟ್ರಸ್ಟ್ನ ರಿಜಿಸ್ಟರ್ ಮಾಡಿ ಲಾಸ್ಟ್ ಹೋದ ವರ್ಷ ಕಳೆದ ವರ್ಷ ಇದೇ ದಿನದಲ್ಲಿ ನಾವು ಮಾಡಿದ್ದೀವಿ ಸೊ ಈ ವರ್ಷ ಈ ಒಂದು ಖುಷಿ ಒಂದು ಸಂತೋಷದ ಸಂದರ್ಭದಲ್ಲಿ ಈ ಒಂದು ಸರ್ಕಾರಿ ಆಸ್ಪತ್ರೆಯ ಒಂದು ರೋಗಿಗಳಿಗೆ ಸುಮಾರು ಮುನ್ನೂರು ರೋಗರಿಗೆ ನಾವು ಹಣ್ಣು ಮತ್ತು ನೀರು ವಿತರಣೆ ಮೂಲಕವಾಗಿ ನಮ್ಮ ಸಂತೋಷವನ್ನು ನಾವು ವ್ಯಕ್ತಪಡಿಸಿದ್ದೇವೆ ಇದೆಲ್ಲ ದೇವರ ಕೃಪೆ ಮತ್ತು ದೇವರ ಸಹಾಯ ಎಂಬುದಾಗಿ ನಾನು ಬಲವಾಗಿ ನಂಬುದಿದೆ ಸೊ ದೇವರು ನಮಗೆ ಸ್ತೋತ್ರವಾಗಲಿ ಉದ್ರವಾಗಲಿದೆ ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಸ್ಟೀಫನ್ ಅಂತ ಎಂಬುದಾಗಿ ನಾನು ಮಾತನಾಡ್ತಿದ್ದೇನೆ ನ್ಯೂಲೈಟ್ ಚಾರಿಟೇಬಲ್ ಟ್ರಸ್ಟ್ ಒಂದು ವರ್ಷದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಉದ್ದೇಶ ಏನಂತಂದರೆ ಜನರಲ್ಲಿ ಅನೇಕರಲ್ಲಿ ಏನಂತಂದರೆ ಜೀವನ ಮುಗಿತು ನಿರಾಸೆಯಲ್ಲಿರುವಂಥವರಿಗೆ ನೊಂದವರಿಗೆ ಅವರಲ್ಲಿ ಒಂದು ಹೊಸ ಬೆಳಕನ್ನು ಮೂಡಿಸುವಂಥದ್ದೇ ಈ ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಉದ್ದೇಶವಾಗಿದೆ ಮತ್ತು ಇದು ಪ್ರಾರಂಭವಾಗಿದೆ ಮುಂದಿನ ದಿನಗಳಲ್ಲಿ ನಾವು ಬ್ಲಡ್ ಬ್ಯಾಂಕ್ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡಲಿಕ್ಕಿದ್ದೇವೆ ಮತ್ತು ಇನ್ನೊಂದು ಏನಂತಂದರೆ ಹಳ್ಳಿಗಳಲ್ಲಿ ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡಲಿಕ್ಕೆ ನಾವು ನ್ಯೂಲೈಟ್ ಚಾರಿಟೇಬಲ್ ಟ್ರಸ್ಟ್ ಮೂಲಕವಾಗಿ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಇದು ಪ್ರಾರಂಭವಾಗಿದೆ ಇನ್ನು ಮತ್ತು ಅನೇಕ ಹಳ್ಳಿಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡುವಂಥದ್ದು ಮತ್ತು ಪೆನ್ನು ಪುಸ್ತಕ ಈ ರೀತಿಯಾಗಿ ಅನೇಕ ಹಲವಾರು ಯೋಜನೆಗಳನ್ನು ಲೈಟ್ ಟ್ರಸ್ಟ್ ಚಾರಿಟಬಲ್ ಮೂಲಕ ನಾವು ಹಮ್ಮಿಕೊಂಡಿದ್ದೇವೆ ಅದಕ್ಕಾಗಿ ಈ ದಿನ ಪ್ರಾರಂಭವಾಗಿದೆ ಅದುದರಿಂದ ಈ ದಿನ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡುವುದಕ್ಕೆ ನಮಗೆ ಅವ ಅವಕಾಶ ಮಾಡಿಕೊಡ ಕೊಟ್ಟಂಥ ಎಲ್ಲ ಮೇಲಧಿಕಾರಿಗಳಿಗೂ ನಾವು ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ನಾವು ಈ ಒಂದು ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ ನಮ್ಮ ಟೀಮ್ ವರ್ಕ್ ಇದೆ ನಮ್ಮ ಟೀಮಿನ ಎಲ್ಲ ಸದಸ್ಯರು ಸೇರಿ ಈ ಒಂದು ಕೆಲಸವನ್ನು ನಾವು ಮುಂದುವರ್ಸ್ಕೊಂಡು ಹೋಗುತ್ತೇವೆ ಮುಂದಿನ ಸಮಯ ನಮ್ಮ ಸೆಕ್ರೆಟರಿ ಅವರಿದ್ದಾರೆ ಅವರು ಕೂಡ ಸ್ವಲ್ಪ ಒಂದು ನಾಲ್ಕು ಮಾತಾಡ್ತಾರೆ ಇವತ್ತು ಒಂದು ಮುನ್ನೂರ ರೋಗಿ ಮುನ್ನೂರು ರೋಗಿಗಳಿಗೆ ನಾವು ಹಣ್ಣು ವಿತರಣೆ ಮಾಡಿದ್ದೇವೆ ಹೇಗಿದೆ ಅವರೆಲ್ಲ ಭಾಳ ಸಂತೋಷವಾಗಿ ಸ್ವೀಕಾರ ಮಾಡಿದ್ದಾರೆ ಮೊದಲನೇ ಇದು ಮೊದಲನೇ ವಾರ್ಷಿಕೋತ್ಸವ ಪ್ರಾರಂಭವಾಗಿದೆ ಅದೇ ಮುಂದೆ ಇದು ಚಿಕ್ಕದಾಗಿ ಪ್ರಾರಂಭವಾಗಿದೆ ಮುಂದೆ ನಾವು ದೊಡ್ಡ ಯೋಜನೆಗಳನ್ನು ನಮ್ಮ ನ್ಯೂಲೈಟ್ ಟ್ರಸ್ಟ್ ಮೂಲಕವಾಗಿ ಹಮ್ಮಿಕೊಂಡಿದ್ದೇವೆ ನ್ಯೂಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಆದ ನಾನು ಡೇವಿಡ್ ರೇಕ್ ಈ ಮೂಲಕ ನಾನು ಎಲ್ಲರಿಗೆ ಮತ್ತೊಂದು ಸಾರಿ ನಮಸ್ಕಾರ ತಿಳಿಸುತ್ತೇನೆ ನಮ್ಮ ನ್ಯೂಲೆಟ್ ಚಾರಿಟೇಬಲ್ ಟ್ರಸ್ಟ್ನ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ನಾವು ಎಲ್ಲ ನಮ್ಮ ಸದಸ್ಯರು ನಮ್ಮ ಟೀಮ್ ಕೂಡಿ ವ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ನಾವು ಸುಮಾರು ಒಂದು ಮುನ್ನೂರು ಮುನ್ನೂರ ಇಪ್ಪತ್ತು ಜನಕ್ಕೆ ನಾವು ಹಣ್ಣು ಮತ್ತು ವಾಟರ್ ಬಾಟ್ಲನ್ನು ವಿತರಣೆ ಮಾಡಿದ್ದೇವೆ ಇದು ನಮ್ಮ ಪ್ರಥಮ ವಾರ್ಷಿಕೋತ್ಸವ ಇದನ್ನು ನಾವು ಮುಂದುವರಿಸಿಕೊಂಡು ಪ್ರತಿ ವರ್ಷ ಇನ್ನೂ ಅನೇಕ ಸಮಾಜ ಸೇವೆಗಳನ್ನು ನಾವು ಅಲ್ಲಿ ನಾವು ತೊಗೊ ತೊಡಿಸ್ಕೊಳ್ಳೋದಕ್ಕೆ ಯೋಜನೆ ಹಾಕಿಕೊಂಡಿದ್ದೇವೆ ನಾವು ಆರೋಗ್ಯ ಸೇವೆ ಆಗಿರ್ಬೋದು ಶೈಕ್ಷಣಿಕ ಆಗಿರ್ಬೋದು ಈ ರೀತಿ ನಾವು ಬ್ಲಡ್ ಬ್ಯಾಂಕ್ ಆಗಿರ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಆಗಿರ್ಬೋದು ಮತ್ತು ವನಮೋತ್ಸವ ಕಾರ್ಯಕ್ರಮ ಆಗಿರ್ಬೋದು ಈ ರೀತಿ ಅನೇಕ ರೀತಿಯಲ್ಲಿ ನಾವು ಸಮಾಜಕ್ಕೆ ಒಳ್ಳೆಯದಾಗುವ ರೀತಿಯಲ್ಲಿ ನಾವು ಯೋಜನೆ ಹಾಕಿಕೊಂಡು ನಾವು ಈ ಒಂದು ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮ ಮಾಡಿಕೊಂಡಿದ್ದೇವೆ ಪ್ರತಿ ವರ್ಷ ನಾವು ಇದೇ ರೀತಿ ಆಚರಣೆ ಮಾಡೋರಾಗಿದ್ದೇವೆ ನನ್ನ ಹೆಸರು ಡೇವಿಡ್ ಈಶ್ವರ್ ಹೆಕ್ಕುಳಿಗೆ ಅಂತ ನ್ಯೂ ಲೈಟ್ ಚಾರಿಟೇಬಲ್ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಆಗಿ ಮಾತಾಡ್ತಾ ಇದ್ದೀನಿ